ಈ ಅಕ್ಷಯ ತೃತೀಯ ಅನ್ನುವಂಥದ್ದು ಯಾವಾಗ ಪ್ರಾರಂಭವಾಯಿತು? ಪಾಡ್ಯಮಿ, ಬಲಿಪಾಡ್ಯಮಿ, ದ್ವಿತೀಯ ಯಮದ್ವಿತೀಯ, ತೃತೀಯ ಇದೇ ಅಕ್ಷಯ ತೃತೀಯ. ಏನು ಇದಕ್ಕಿರ್ತಕ್ಕಂಥ ಮಹತ್ವ ಅನ್ನೋದೇ ಆದ್ರೆ, ಯಾವುದೇ ಕಾರಣಕ್ಕೂ ನೀವು ಈ ದಿವಸ ಬಂಗಾರವನ್ನ ತೆಗೆದುಕೊಳ್ತೀನಿ ಅಂತಂದ್ರೆ ದಾರಿದ್ರ್ಯವನ್ನ ಮನೆಗೆ welcome ಮಾಡಿದ ಹಾಗೇನೆ. ಅವನು ಬಂದ್ರೆ ನಿಮಗೆ ಮನೆಯಲ್ಲಿ ಜಗಳಗಳ ಪ್ರಾರಂಭ ಆಗ್ತಕ್ಕಂತಹದ್ದು, ಮನೆಯಲ್ಲಿ ಮಕ್ಕಳಿಗೂ ನಿಮಗೆ ಹೊಂದಾಣಿಕೆ ಇಲ್ಲದೆ ಇರತಕ್ಕಂತಹದ್ದು. ಬಂಗಾರದಲ್ಲಿ ಕಲಿಪುರುಷ ಪ್ರವೇಶವಾಗ್ತಾನೆ. ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ನಮಗೆಲ್ಲ ಒಂದು ಮಹತ್ವವನ್ನು ಕೊಟ್ಟಿದ್ದೇವೆ. ಭಾರತೀಯ ಸನಾತನ ಸಂಪ್ರದಾಯಗಳಲ್ಲಿ ಬಹಳಷ್ಟು ಹಬ್ಬಗಳಿಗೆ ಬಹಳಷ್ಟು ಮಹತ್ವವನ್ನು ಕೊಟ್ಟಿದ್ದೇವೆ. ನಿಮಗೆಲ್ಲ ಗೊತ್ತೇ ಇದೆ, ಬಹುಶಃ ಈ ದಿನಕ್ಕಾಗಿ ನಾವು ತುಂಬ ಕಾಯ್ತಿರುತ್ತೇವೆ. ನಾನು ಮೊದಲೇ ಹೇಳಿಕೊಂಡು ಬಂದಿದ್ದೇನೆ, ಒಂದೊಂದು ಸಂಖ್ಯೆಗೆ ಒಂದೊಂದು ಮಹತ್ವ ಇದೆ ಅಂತ. ಹಾಗೇನೆ ಆ ಸಂಖ್ಯೆಗಳ ಪೂರಕವಾಗಿರ್ತಕ್ಕಂತಹದ್ದು ಈ ತಿಥಿಗಳು. ಅಂದರೆ ಪಾಡ್ಯಮಿ ಬಲಿಪಾಡ್ಯಮಿ, ದ್ವಿತೀಯ ಯಮದ್ವಿತೀಯ, ತೃತೀಯ ಇದೇ ಅಕ್ಷಯ ತೃತೀಯ, ಇನ್ನು ಚೌತಿ ವಿನಾಯಕ ಚೌತಿ. ಇನ್ನು ಮುಂದಕ್ಕೆ ಹೋಗ್ತಕ್ಕಂಥದ್ದು ಪಂಚಮಿ, ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಕೇಳಿಸ್ಕೊಂಡಿರ್ತೀರಿ. ಇದೀಗ ಇರ್ತಕ್ಕಂತಹದ್ದು ನಾನು ಮಾತಾಡಲೇಬೇಕಾಗಿರತಕ್ಕಂತಹ ಸಬ್ಜೆಕ್ಟ್ ಅತ್ಯಂತ ಪ್ರಮುಖವಾಗಿರತಕ್ಕಂಥ ಈ ಒಂದು ಅಕ್ಷಯ ತೃತೀಯವಾಗಿರತಕ್ಕಂಥದ್ದು. ಅಂದ್ರೆ ತೃತೀಯ ಅಂತಕ್ಕಂತಹದ್ದೇ ಏನು ನಮಗೆ ತೋರಿಸ್ತಕ್ಕಂತಹದ್ದು. ಈ ಅಕ್ಷಯ ತೃತೀಯ ಅನ್ನುವಂಥದ್ದು ಯಾವಾಗ ಪ್ರಾರಂಭವಾಯಿತು, ಏನು ಇದಕ್ಕಿರ್ತಕ್ಕಂಥ ಮಹತ್ವ ಅನ್ನೋದೇ ಆದರೆ, ಅಕ್ಷಯ ತೃತೀಯದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಯೋಗವಿದೆ, ಅದು ಗಜಕೇಸರಿ ಯೋಗ. ಎರಡನೇದು ವೈಭವಿ ಯೋಗ, ಅತ್ಯಂತ ಅದ್ಭುತವಾಗಿರತಕ್ಕಂತಹದ್ದು ಈ ವೈಭವಿ ಯೋಗ. ನೆಕ್ಸ್ಟು ಶೋಭನ ಯೋಗ. ಇಷ್ಟು ಯೋಗಗಳಿರ್ತಕ್ಕಂತಹ ದಿನದಲ್ಲಿ ನಮಗೇನಾದ್ರೂ ಒಂದು ಮಾಡ್ಕೊಳ್ಬೇಕಾದ್ರೆ, ಈ ಮಳೆ ಬಿದ್ದಾಗ ರೈತ ಬೀಜವನ್ನು ಬಿತ್ತನೆ ಮಾಡ್ತಾನಲ್ಲ, ಅದೇ ಸುಸಮಯ. ಮಳೆ ಇಲ್ಲ ಅಂತಂದ್ರೆ ಆ ಬೀಜ ಹಾಕೋದು ಪ್ರಯೋಜನ ಇಲ್ಲ. ಅದಕ್ಕಾಗಿ ಈ ಅಕ್ಷಯ ತೃತೀಯ ಅಂತಕ್ಕಂತಹದ್ದನ್ನು ಸ್ವಲ್ಪ ನಾವು ಗಮನಿಸೋದೇ ಆದ್ರೆ, ಒಂದೊಂದು ತಿಥಿಗೆ ಒಂದೊಂದು ಮಹತ್ವ ಇದೆ ಅಂತಂದ್ರೆ, ಪಂಚಮಿ ನಾಗರ ಪಂಚಮಿ ನಮ್ಗೆ ಗೊತ್ತಿರತಕ್ಕಂಥದ್ದು, ಷಷ್ಠಿ ಸ್ಕಂದ ಷಷ್ಠಿ, ಸಪ್ತಮಿ ರಥಸಪ್ತಮಿ, ಅಷ್ಟಮಿ ಗೋಕುಲಾಷ್ಟಮಿ, ನವಮಿ ಶ್ರೀರಾಮನವಮಿ, ದಶಮಿ ವಿಜಯದಶಮಿ, ಏಕಾದಶಿ ವೈಕುಂಠ ಏಕಾದಶಿ, ದ್ವಾದಶಿ ಮುಕ್ಕೋಟಿ ದ್ವಾದಶಿ, ತ್ರಯೋದಶಿ ಧನತ್ರಯೋದಶಿ, ಚತುರ್ದಶಿ ನರಕ ಚತುರ್ದಶಿ, ಅಮಾವಾಸ್ಯ ದೀಪಾವಳಿ ಅಮಾವಾಸ್ಯ. ಹೀಗೆ ಒಂದೊಂದಕ್ಕೊಂದೊಂದಕ್ಕೂ ತಿಥಿಗೆ ಮಹತ್ವ ಇದೆ. ಇದೀಗ ನಾವು ಮಾತಾಡುವಂಥದ್ದು ತೃತೀಯಕ್ಕೆ ಮಾತ್ರ. ಅಂತಹ ಅಕ್ಷಯ ತೃತೀಯ ಏನ್ ಹೇಳ್ತಾ ಇದೆ, ಏನ್ ನಾವು ಮಾಡ್ಕೊಳ್ಬೇಕು? ಪ್ರತಿಯೊಬ್ಬರು ಬಂಗಾರವನ್ನ ತೆಗೆದುಕೊಳ್ಳತಕ್ಕಂತಹದ್ದೇ.
ಬರೆದಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನೀವು ಈ ದಿವಸ ಬಂಗಾರವನ್ನ ತೆಗೆದುಕೊಳ್ತೀನಿ ಅಂತಂದ್ರೆ ದಾರಿದ್ರ್ಯವನ್ನ ಮನೆಗೆ welcome ಮಾಡಿದ ಹಾಗೇನೆ. ಬಹಳ ಜನ ಅಪೋಸ್ ಮಾಡ್ತಿರ್ತಾರೆ, ಯಾಕೆ ಗುರುಗಳು ಹೀಗೆ ಹೇಳಿದ್ರು ಅಂತ. ನೀವು ಚೆನ್ನಾಗಿ ಗಮನ ಕೊಡಬೇಕು, ನಮಗೆ ಏನಾದರೂ ಶಾಸ್ತ್ರ ಆಧಾರವಾಗಿರ್ತಕ್ಕದ್ದು ಏನಾದರೂ ಇದೆಯಾ ಅಂತಂದ್ರೆ, ಕಲಿಪುರುಷ ಕೇಳಿರ್ತಾನಂತೆ. ಈಗ ರಾಹು ಕೇತು ಇರ್ತವಲ್ಲ, ಆ ರಾಹು ಕೇತು ಒಂದು ದಿವಸ ಸೂರ್ಯನ ಅಟ್ಯಾಕ್ ಮಾಡ್ತಕ್ಕಂತಹದ್ದು ರಾಹು ಸಂಬಂಧಪಡ್ತಕ್ಕಂತಹದ್ದು ಆ ಸೂರ್ಯಗ್ರಹಣ. ಇನ್ನು ಕೇತು ಅಟ್ಯಾಕ್ ಮಾಡ್ತಾ ಚಂದ್ರನನ್ನ, ಅದು ನಿಮಗೆ ಸಂಬಂಧ ಗೊತ್ತಿರತಕ್ಕಂತಹದ್ದೇ ಚಂದ್ರಗ್ರಹಣ. ಈಗ ಗ್ರಹಣಗಳಿಗಾಗಿನೇ ಆ ಒಂದು ರಾಹು ಕೇತು ಒಂದೊಂದು ದಿನ ಕೇಳಿರ್ತಾರಂತೆ, ನಮಗೊಂದೊಂದು ದಿನವನ್ನು ಕೊಡು ಅಂತ. ಹಾಗೇನೆ ಮಹಾವಿಷ್ಣುವಿನ ಬಳಿ ಈ ಕಲಿಪುರುಷ ಅಯ್ಯ ನನಗೂ ಒಂದು ದಿವಸ ಕೊಡಯ್ಯ ಅಂತ ಕೇಳ್ತಾನಂತೆ. ಸರಿ, ಯಾವ ದಿನ ಬೇಕು ಆಯ್ಕೆ ಮಾಡ್ಕೊ ಅಂತ ಹೇಳ್ತಾನಂತೆ. ಮಾನವರು ತುಂಬಾ ಇಷ್ಟಪಡ್ತಕ್ಕಂಥದ್ದು ಏನು ಅಂತಂದ್ರೆ ಒಂದು ಮೆಟಲ್, ಗೋಲ್ಡ್ ನೀವು ಕರಿತೀರಲ್ಲ ಬಂಗಾರ ಅಂತ, ಆ ಬಂಗಾರದಲ್ಲಿ ಪ್ರವೇಶವಾಗ್ತಾನಂತೆ ಕಲಿಪುರುಷ. ಅಂತಹ ಕಲಿಪುರುಷ ಮನೆಗೆ ಬಂದ್ರೆ ಏನೇನಾಗುತ್ತೆ ಗೊತ್ತಾ? ಇನ್ನು ನಾನು ಹೇಳಬಾರ್ದು. ಹಿಂಸೆ ಅನ್ನೋ ತಂದೆ ತಂದೆಗೆ ಹುಟ್ಟಿದವ, ದಾರಿದ್ರ್ಯನ ತಾಯಿಗೆ ಹುಟ್ಟಿದವ. ಹಿಂಸೆ ಮತ್ತು ದಾರಿದ್ರ್ಯ ಮಗನೇ ಈ ಕಲಿಪುರುಷ. ಇನ್ನು ಹಿಂಸೆ ಆ ದಾರಿದ್ರ್ಯವೇ ನಮ್ಮ ಕಣ್ಮುಂದೆ ಗೋಚರ ಆಗ್ತಿರ್ಬೇಕಾದ್ರೆ ಇನ್ನು ನಾನು ಇನ್ನು ಕಂಟಿನ್ಯೂ ಮಾಡೋದಾದ್ರೂ ಏನಿದೆ? ಅದಕ್ಕಾಗಿ ಬಂಗಾರ ತೆಗೆದುಕೊಳ್ಳೋದಲ್ಲ, ಬಂಗಾರದ ದಿನಗಳನ್ನ welcome ಮಾಡೋ ದಿನ ಇದು. ಬಂಗಾರವೇ ನಿಮ್ಮ ಮನೆಗೆ ಬರುತ್ತೆ, ಆದ್ರೆ ನೀವು ಏನು ಗೊತ್ತಾ, ಬಂಗಾರ ತೆಗೆದುಕೊಂಡು ಬ ಕಟ್ಟಿಟ್ಟು ಬುತ್ತಿ ಬರೆದಿಟ್ಕೊಳ್ಳಿ ನೀವು. ಆ ದಿನ ತೆಗೆದುಕೊಂಡಾಗ ನಾವೇನಾದ್ರೂ ಸರಿನೇ ಅಡಮಾನಕ್ಕೆ ಹೋಗ್ತಕ್ಕಂಥದ್ದು, ಪ್ಲೆಡ್ಜ್ ಮಾಡ್ತಕ್ಕಂಥದ್ದೇ ಆಗಿರುತ್ತೆ. ಅದಕ್ಕಾಗಿ ಇನ್ನು ಇದನ್ನು ವೈಭವೀಕರಿಸ್ತಕ್ಕಂಥಷ್ಟು ಸಮಂಜಸವಲ್ಲ ಅಂತ ನನ್ನ ವಾದವನ್ನು ಹೇಳ್ತಾ ಏನ್ ತೋರಿಸುತ್ತೆ ಅಂತಂದ್ರೆ, ಆ ಅಕ್ಷಯ ತೃತೀಯ ಈ ವೇದ ವ್ಯಾಸ ವಿರಚಿತ ಸಾಮಗಾನ ಶುಶ್ರುತಿ ಸಕಲ ವಿದ್ಯಾಗಣಪತಿ ಪ್ರಥಮ ಪೂಜೆಗೆ ಅಧಿಪತಿ ಅಂತಹ ಗಣಪನಿಂದ ವೇದವ್ಯಾಸರು ಮಹಾಭಾರತ ರಚನೆ ಮಾಡಿದ ದಿನ ಈ ಅಕ್ಷಯ ತೃತೀಯದ ದಿನ. ಸ್ವರ್ಗದಲ್ಲಿ ಇದ್ದಂತಹ ಗಂಗೆ ಮ ಆ ಒಂದು ಶಿವನ ತಲೆ ಮೇಲೆ ಇದ್ದು ಅಲ್ಲಿಂದ ಅತ್ಯಂತ ನಿಮ್ನ ಸ್ಥಾನವಾದ ಭೂಮಿಗೆ ಬಂದ ದಿನ ಈ ಅಕ್ಷಯ ತೃತೀಯ ದಿನ. ಅಂದ್ರೆ ಗಂಗೆ ಭೂಮಿಗೆ ಬಂದ ದಿನ ಈ ಅಕ್ಷಯ ತೃತೀಯ ದಿನ. ಬಸವೇಶ್ವರರು ಜನ್ಮ ತಾಳಿದ ದಿನ ಈ ಅಕ್ಷಯ ತೃತೀಯ ದಿನ. ಮಹಾವಿಷ್ಣುವಿನ ಆರನೇ ಅವತಾರವಾಗಿರ್ತಕ್ಕಂಥ ಪರಶುರಾಮ ಅವತಾರ ಬಂದಿರತಕ್ಕ ದಿನ ಈ ಅಕ್ಷಯ ತೃತೀಯ ದಿನ. ಈ ಕುಬೇರ ಅವನದಾಗಿರ್ತಕ್ಕಂಥ ನವನಿಧಿಗಳಿಗೆ ಅಧಿಪತ್ಯವನ್ನು ವಹಿಸಿಕೊಂಡ ದಿನ ಈ ಅಕ್ಷಯ ತೃತೀಯ ದಿನ. ಚಂದ್ರ ಅಂದ್ರೆ ಲಕ್ಷ್ಮೀ ಸಹೋದರ ಚಂದ್ರ ಪಟ್ಟವನ್ನು ಅಲಂಕರಿಸಿದಾಗ ಮಹಾದೇವಿ ಆ ಮಹಾಲಕ್ಷ್ಮಿ ಆ ಚಂದ್ರನಿಗೆ ಬಂಗಾರವನ್ನ ದಾನ ಮಾಡಿದ ದಿನ ಈ ಅಕ್ಷಯ ತೃತೀಯದ ದಿನ. ಇನ್ನು ರೈತ ಮೊದಲು ಮೊದಲು ಬೆಳೆಗಳನ್ನ ತತ್ಪೂರ್ವ ಹಿಂದಿನ ಕಾಲದಲ್ಲಿ ಇದೇ ಅಕ್ಷಯ ತೃತೀಯ ದಿನ ಮೊದಲು ಬೆಳೆ ಪ್ರಾರಂಭಿಸ್ತಾ ಇದ್ದ ದಿನ ಈ ಅಕ್ಷಯ ತೃತೀಯದ ದಿನ. ಇನ್ನ ಈ ಪಂಚಪಾಂಡವರು ಸೂರ್ಯನಿಂದ ಅಕ್ಷಯ ಪಾತ್ರೆ ಪಡೆದ ದಿನ ಈ ಅಕ್ಷಯ ತೃತೀಯದ ದಿನ. ಇನ್ನು ಹೇಳ್ಕೊಂಡು ಹೇಳ್ಕೊಂಡು ಹೋದ್ರೆ ಬಹುಶಃ ನಾನು ಅಷ್ಟು ಹೇಳಬಲ್ಲೆ ನಾನು.
ಅದಕ್ಕಾಗಿ ಅಕ್ಷಯ ತೃತೀಯಕ್ಕೆ ಎಷ್ಟು ಮಹತ್ವ ಇದೆ ಅಂತಂದ್ರೆ ಬಹಳಷ್ಟು ಅದ್ಭುತವಾದ ಮೆಸೇಜ್ ಇದೆ. ತ್ರಿಜನ್ಮ ಬಿಹಿ, ನಾವು ಮೂರು ಜನ್ಮಗಳಲ್ಲಿ ಮಾಡಿರ್ತಕ್ಕಂತಹ ಪಾಪಗಳನ್ನು ಹೋಗಲಾಡಿಸ್ಕೊಳ್ತಾ ಪುಣ್ಯವನ್ನ ಸಂಪಾದನೆ ಮಾಡಿಕೊಳ್ತಾ ಇವತ್ತು ನೀವು ನಾನು ಹೇಳಿದಾಗೆ ಮಾಡ್ತೀನಿ ಅಂತಂದ್ರೆ ನಿಮ್ಮ ಬದುಕು ಬಂಗಾರಮಯವಾಗ್ತಕ್ಕಂತಹದ್ದು. ಬಂಗಾರ ತೆಗೆದುಕೊಂಡ್ರೆ ದಾರಿದ್ರ್ಯ ತುಂಬತಕ್ಕಂಥದ್ದು ಬರೆದಿಟ್ಕೊಳ್ಳಿ. ಆದ್ರೆ ಬಂಗಾರವಾಗಬೇಕು ಅಂತಂದ್ರೆ ನಮ್ಮ ಮನೆಯ ಮಗಳ ಮದುವೆ ಆಗಬೇಕು, ಮಗನದ ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು, ಯಾವುದೊಂದು ಜಾಗವನ್ನು ತೆಗೆದುಕೊಳ್ಳುತ್ತಾ ಇದ್ದೇನೆ, ಮನೆಯನ್ನು ಕಟ್ಟಬೇಕು, ಉದ್ಯೋಗವನ್ನು ಮಾಡಬೇಕು, ವ್ಯವಹಾರವನ್ನ ವ್ಯಾಪಾರವನ್ನ ಚೆನ್ನಾಗಿ ಮನನ್ನು ಮಾಡಲೇಬೇಕು ಅಂತಕ್ಕಂತಹದ್ದನ್ನ ಆ ಒಂದು ದಿನಗಳನ್ನು welcome ಮಾಡ್ಕೊಳ್ಳತಕ್ಕಂತಹದ್ದೇ ಬಂಗಾರದ ದಿನಗಳನ್ನಾಗಿ ಮಾರ್ಪಾಟು ಮಾಡಿಕೊಳ್ಳೋದು ರೀ, ಬಂಗಾರ ತೆಗೆದುಕೊಳ್ಳೋದಲ್ಲ. ಅದಕ್ಕಾಗಿ ಯಾರಾದರೂ ಸರಿಯೇ ಈ ಅಪ್ಪ ಅಮ್ಮ ಅಂತಕ್ಕಂಥವ್ರು ಹೆಣ್ಣು ಮಕ್ಕಳಿಗೆ ಮದುವೆ ಮಾಡದೆ ಇದ್ದರೆ ಏನ್ ಹೇಳುತ್ತೆ ಗೊತ್ತಾ ಶಾಸ್ತ್ರ? ಇನ್ನು ಅದ್ರ ಬಗ್ಗೆ ನಾನು ಹೇಳಬಾರ್ದು, ವಿಧಿ ಇಲ್ಲ, ಹೇಳಲೇಬೇಕು. ಆ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡದೆ ಇರುವಷ್ಟು ದಾರಿದ್ರ್ಯಕ್ಕೆ ಒಳಗಾಗಿದ್ದಾನೆ ಅಂತಂದ್ರೆ ಆತನಿಗೆ ನರಕದಲ್ಲಿ ಆ ಮಗುವಿನ ಆ ತಿಂಗಳಲ್ಲಿ ಐದು ದಿನದ ಆ ರಕ್ತಸ್ರಾವ ಆಗುತ್ತಲ್ಲ, ಅದನ್ನ ಕುಡಿಸ್ತಾರಂತೆ ತಂದೆಗೆ. ಅಂತಹ ನರಕ ಇರುತ್ತಂತೆ ಮಕ್ಕಳಿಗೆ ಸರಿಯಾಗಿ ಮದುವೆಗಳು ಮಾಡ್ಲಿಲ್ಲ ಅಂದ್ರೆ. ಅದಕ್ಕೊಂದು ಎಕ್ಸ್ಕ್ಯೂಸ್ ಕೊಡ್ತಾನೆ ಭೂಲೋಕದಲ್ಲಿ, ಅದೇ ಈ ಅಕ್ಷಯ ತೃತೀಯ ದಿನ. ಇವತ್ತೇನಾದ್ರೂ ಹಾಸಿಗೆ ದಾನವನ್ನ ಮಾಡ್ತೀವಿ ಅಂತಂದ್ರೆ, ಉದಕ ದಾನವನ್ನ ಮಾಡ್ತೀವಿ ಅಂತಂದ್ರೆ, ಉದಕ ಅಂದ್ರೆ ನೀರು, ನೀರು ಒಂದು ಕೊಡದಲ್ಲಿ, ಒಂದು ಬಿಂದಿಗೆಯಲ್ಲಿ, ಅಥವಾ ನಿಮಗೆ ಶಕ್ತಿಯಾನುಸಾರ ನೀರು ದಾನ ಮಾಡುವಂಥದ್ದು, ಹಾಸಿಗೆ ದಾನ ಮಾಡತಕ್ಕಂತಹದ್ದನ್ನ ಮಾಡಿ. ಇವತ್ತು ಬಂಗಾರ ಅಲ್ಲ, ಬಂಗಾರ ನೀವು ನಾಳೆ ತೆಗೆದುಕೊಂಡ್ರು ನಾಳೆ ತೆಗೆದುಕೊಂಡ್ರು ಅಷ್ಟೇ. ಆದರೆ ಬಂಗಾರದಲ್ಲಿ ಕಲಿಪುರುಷ ಪ್ರವೇಶವಾಗ್ತಾನೆ. ಎಲ್ಲ ಮಳಿಗೆಗಳು ಕೂಡ ಏನೇನೇ ಮಾತಾಡ್ತಿರ್ತಾರೆ, ಆದರೆ ಅವರ ಬಿಸ್ನೆಸ್ ಅದಕ್ಕೆ ಸಂಬಂಧಪಡ್ತಕ್ಕಂತಹದ್ದು. ನೂರಕ್ಕೂ ನೂರು ಶಾಸ್ತ್ರ ನಮಗೆ ಪ್ರಮಾಣವಾಗಿರ್ತಕ್ಕಂತಹದ್ರಿಂದ ಈ ಅಕ್ಷಯ ತೃತೀಯದ ದಿನ ನೀವು ಮಾಡಬೇಕಾಗಿರತಕ್ಕಂಥದ್ದು ಅತ್ಯಂತ ಅಧಿಕವಾಗಿರತಕ್ಕಂಥದ್ದು. ತ್ರೇತಾಯುಗ ಪ್ರಾರಂಭವಾದ ದಿನ ಕೂಡ ಈ ಅಕ್ಷಯ ತೃತೀಯ ದಿನ. ಅದಕ್ಕಾಗಿ ಸತ್ಯ ಅಂದ್ರೆ ಸತ್ಯಂವದ ಧರ್ಮಂಚರ, ಈಗ ನಡ್ಕೊಳ್ತೀನಿ ನಾನು ಈ ಒಂದು ಅಕ್ಷಯ ತೃತೀಯನಂತ ನೀವು ಬರೆದಿಡಿ, ನಾನು ಹೀಗೀಗೆ ಆಗ್ಬೇಕಂತ ಬರೆದಿಡಿ, ಹಾಗಾಗಲೇ ನೀವು ನನ್ನ ಕೇಳ್ಬೋದು. ಅಷ್ಟು ಚೆನ್ನಾಗಿರ್ತಕ್ಕ ದಿನ ಇದು. ಬಂಗಾರ ತೆಗೆದುಕೊಳ್ಳೋದು ಸಾಧ್ಯವೇ ಇಲ್ಲ, ಬರೆದಿಟ್ಕೊಳ್ಳಿ, ತೆಗೆದುಕೊಳ್ಳಬೇಡಿ, ತೆಗೆದುಕೊಳ್ಳಬೇಡಿ. ನೀವು ಬೇರೆ ದಿನ ತೆಗೆದುಕೊಳ್ಳಿ, ಬೆಳೆದೇ ಬೆಳೆಯುತ್ತೀರಿ. ಆದ್ರೆ ಅಕ್ಷಯ ತೃತೀಯ ದಿನ ಬಂಗಾರದ ಒಳಗಡೆ ಕಲಿಪುರುಷ ಪ್ರವೇಶವಾಗ್ತಾನಂತೆ. ಅವನು ಬಂದ್ರೆ ನಿಮಗೆ ಮನೆಯಲ್ಲಿ ಜಗಳಗಳ ಪ್ರಾರಂಭ ಆಗ್ತಕ್ಕಂತಹದ್ದು, ಮನೆಯಲ್ಲಿ ಮಕ್ಕಳಿಗೂ ನಿಮಗೆ ಹೊಂದಾಣಿಕೆ ಇಲ್ಲದೆ ಇರತಕ್ಕಂತಹದ್ದು, ನಿಮ್ಮ ವ್ಯವಹಾರ ವ್ಯಾಪಾರದ ಮಧ್ಯೆ ಏನೇನೋ ಇರ್ತಕ್ಕಂತಹದ್ದು, ವಿಶೇಷವಾಗಿ ನಾವೇನು ಅಂದುಕೊಂಡಿದ್ರೆ ಅದು ನಡೀದೇ ಇರತಕ್ಕಂಥ ಎಲ್ಲವೂ ಕೂಡ ಅವಲ್ಲಿ ಹುಟ್ಟಾಕ್ತಾನಂತೆ ಕಲಿಪುರುಷ. ಅದಕ್ಕಾಗಿ ಅವತ್ತೇ ನಾವು ಕಲಿಪುರುಷನ ಯಾಕೆ ತರಬೇಕು ಮನೆಗೆ? ಅದಕ್ಕೆ ನಾನೇನು ಹೇಳ್ತೀನಿ ಅಂತಂದ್ರೆ, ಬಹಳ ಪ್ರಮುಖವಾಗಿರತಕ್ಕಂತಹದ್ದು, ಬಹಳ ಮುಖ್ಯವಾಗಿರತಕ್ಕಂಥದ್ದು, ಮನೆಯಲ್ಲಿ ಕಲಹಗಳು ನಿಲ್ಲಬೇಕು ಅಂದರು, ನೀವು ಮನೆಯಲ್ಲಿ ಚೆನ್ನಾಗಿ ಅಭಿವೃದ್ಧಿಯ ಕಡೆ ಆಪತ್ತುಗಳನ್ನ ವಿಪತ್ತುಗಳನ್ನ ಹೋಗಲಾಡಿಸ್ತಾ ಸಂಪತ್ತನ್ನ ನಮ್ಮ ಮನೆಗೆ welcome ಮಾಡ್ಕೊಳ್ಬೇಕು ಅಂತಂದ್ರೆ ಮಕ್ಕಳಿಗೆ ಸಿಹಿಯನ್ನ ಕೊಡ್ತಕ್ಕಂತಹದ್ದನ್ನ, ಬ್ರಹ್ಮಚಾರಿಗಳಿಗೆ ಹಾಸಿಗೆ ದಾನ ಮಾಡಿದ್ರೆ ಬಹುಶಃ ನಿಮಗೆ ಪೂರ್ಣ ಆಯಸ್ಸು, ಕಂಟಕಗಳಿರೋದಿಲ್ಲ ಅಂತ ಹೇಳ್ತಾನೆ. ಆಮೇಲೆ ದಂಪತಿಗಳಲ್ಲಿ ಕಲಹ, ಮನೆ ಯಾವಾಗಲೂ ವ್ಯಾಜ್ಯಗಳಿರ್ತಾವಲ್ಲ, ಅಲ್ಲಿ ವ್ಯಾಜ್ಯಗಳೇ ಬರೋದಿಲ್ಲ ಅಂತ ಹೇಳ್ತಾನೆ. ಉದಕ ದಾನವನ್ನ ಮಾಡಿದ್ರೆ ನಿಮಗೆ ಇಲ್ಲಿ ಭೂಲೋಕದಲ್ಲಿ ಉದಕ ನೀರನ್ನ ದಾನ ಮಾಡಿದ್ರೆ ಸ್ವರ್ಗದಲ್ಲಿ ಅಮೃತವನ್ನ ಕೊಡ್ತಾರಂತೆ ನಿಮಗೆ. ಹಾಗಾಗಿ ಬಹಳ ಮುಖ್ಯವಾಗಿರತಕ್ಕಂತಹದ್ದು ಈ ದಿನದಲ್ಲಿ ಪ್ರಮುಖವಾಗಿರತಕ್ಕಂತಹದ್ದು ಅವಶ್ಯಕತೆ ಇರತಕ್ಕಂಥದ್ದು ರೈತರಿಗೆ ಸಂಬಂಧಪಟ್ಟಾಗಿರ್ತಕ್ಕಂಥ ಬೀಜವಾಪನ ಅಂತ ಕರೀತಾರೆ ಅದನ್ನ. ಬೀಜವಾಪನ ಅಂದ್ರೆ ಅವ್ರಿಗೆ ಏನು ಅವಶ್ಯಕತೆ ಇದೆಯೋ ಅಂತಹದನ್ನ ಬೀಜಗಳನ್ನ ದಾನ ಮಾಡ್ತಕ್ಕಂಥದ್ದು ರೈತರಿಗೆ ಒಂದನೇದು ಮಾಡ್ಕೊಳ್ಳಿ. ಇನ್ನು ಎರಡನೆಯದು ಮಕ್ಕಳಿಗೆ ಸಂಬಂಧಪಟ್ಟಾಗಿರ್ತಕ್ಕಂಥ ಆಟಿಕೆ ವಸ್ತುಗಳಿಂದ ಹಿಡಿದು ಮಕ್ಕಳಿಗೆ ಸಂಬಂಧಪಟ್ಟ ವಸ್ತ್ರಗಳಿಂದ ಹಿಡಿದು ಮಕ್ಕಳಿಗೆ ಸಂಬಂಧಪಟ್ಟಾಗಿರ್ತಕ್ಕಂಥ ಪುಸ್ತಕದಿಂದ ಹಿಡಿದು ದಾನವನ್ನ ಮಾಡ್ಕೊಳ್ತಕ್ಕಂಥದ್ದು. ನಿಮ್ಮ ಮಗ ಎಲ್ಲೋ ವಿದೇಶದಲ್ಲಿ ಓದ್ತಾ ಇರ್ತಾನೆ, ನಿಮ್ಗೆ ಸ್ವಲ್ಪ ಡೌಟ್ ಇರುತ್ತೆ, ಏನ್ ಮಾಡ್ತಾನೆ ಏನೋ ಒಂದ್ ಸಬ್ಜೆಕ್ಟ್ ಎರಡು ಸಬ್ಜೆಕ್ಟ್ ನಿಮಗೆ ಡೌಟ್ ಇರುತ್ತೆ. ಇಲ್ಲಿ ಲೆಕ್ಕ ಚುಕ್ತಾ ನೀವು ಒಂದಷ್ಟು ಪುಸ್ತಕ ದಾನ ಮಾಡೋದ್ರಿಂದ ಬಹುಶಃ mobile to mobile currency transfer ಆಗುತ್ತಲ್ಲ, ಅವನಿಗೆ ಆ ವಿದ್ಯುತ್ ಟ್ರಾನ್ಸ್ಫರ್ ಆಗತ್ತಂತೆ. ಅಷ್ಟು ಧೀಶಕ್ತಿ ಈ ದಿನದಲ್ಲಿ ಇರುತ್ತಂತೆ. ನೀವು ಏನು ಮಾಡ್ತೀರೋ ಬಹುಶಃ ಅದು ದುಪ್ಪಟ್ಟಾಗತ್ತೆ ಅಂತ. ಬಂಗಾರ ಒಂದು ಬಿಟ್ಟು ನೀವೇನಾದ್ರೂ ಮಾಡಿ ಹತ್ತಕ್ಕೆ ನೂರು ಪಟ್ಟು ನೀವೇನ್ ಕೆಲಸ ಮಾಡಿದ್ರು ಕೂಡ ಇವತ್ತು ಇವತ್ತು ದಾನ ಒಂದು ಮಾಡ್ತೀರಾ ಅಂತಂದ್ರೆ ನಿಮಗೆ ನೂರು ಟೈಮ್ ರಿಟರ್ನ್ ಆಗತ್ತಂತೆ ಅದು. ಇದು ಶಾಸ್ತ್ರ ಸಮ್ಮತವಾಗಿರ್ತಕ್ಕಂತಹ ಮಾತು. ಅದಕ್ಕಾಗಿ ನಾನೀಗ ನಿಮಗೆ ಪ್ರಾಕ್ಟಿಕಲ್ ಆಗಿ ಬಹಳ ಪ್ರಮುಖವಾಗಿ ಹೇಳ್ತಕ್ಕದ್ದು ಏನು ಅಂತಂದ್ರೆ, ಒಂದು ವಿಶೇಷವಾಗಿರ್ತಕ್ಕಂತಹ ಮಣ್ಣಿನ ಮಡಕೆಯನ್ನು ಖರೀದಿ ಮಾಡ್ತಕ್ಕಂತಹದ್ದು, ಅಥವಾ ಹೋದ ವರ್ಷ ನೀವೇನಾದ್ರೂ ತಂದಿಟ್ಕೊಂಡಿದ್ದರೆ ಆ ಮಡಿಕೆಯನ್ನು ಚೆನ್ನಾಗಿ ತೊಳೆದು ಬಿಟ್ಟು ಮೇಲ್ಭಾಗದಲ್ಲಿ ಆ ಶಂಖ, ಚಕ್ರ, ನಾಮ ಅಥವಾ ಇನ್ನಿತರೆ ಆ ರಂಗವಲ್ಯವನ್ನ ಬಿಡಿಸ್ತಕ್ಕಂತಹದ್ದು, ಅರಿಶಿನವನ್ನ ಕಲಸ್ಕೊಂಡು ಆ ರಂಗೋಲಿಯನ್ನ ಮಾಡತಕ್ಕಂಥದ್ದು ಮಡಕೆಗೆ. ಅದರ ಒಳಗಡೆ ದವಸ ಧಾನ್ಯವನ್ನು ತುಂಬತಕ್ಕಂತಹದ್ದು, ಆ ನವಧಾನ್ಯಗಳಿಂದ ತುಂಬತಕ್ಕಂತಹದನ್ನು ಮಾಡಿ, ನಿಮ್ಮ ಮನೇಲಿ ಇತ್ತಲ್ಲ ಬಂಗಾರ, ನಿಮ್ಮ ಮನೇಲಿ ಇದೆಯಲ್ಲ ಬೆಳ್ಳಿ, ಎಲ್ಲ ಅದರ ಒಳಗಡೆ ಹಾಕ್ತಕ್ಕಂತಹದ್ದು, ಎಲ್ಲ ಅದರ ಒಳಗಡೆ ಮೇಲ್ಭಾಗಕ್ಕೆ ನಿಲ್ಲಬೇಕದು. ಆಮೇಲೆ ಅದನ್ನ ನೀವೇನ್ ಮಾಡ್ಬೇಕು ಅಂತಂದ್ರೆ ಒಂದು ಕೆಂಪು ಬಟ್ಟೆಯಲ್ಲಿ ಕರೆಕ್ಟಾಗಿ ಕಟ್ಟತಕ್ಕಂತಹದ್ದು. ದವಸ ಧಾನ್ಯಗಳಂತಂದ್ರೆ ನವಧಾನ್ಯಗಳು ಪ್ರಧಾನವಾಗಿ ಭತ್ತ ಹಾಕ್ತಕ್ಕಂಥದ್ದು, ಹೆಚ್ಚಿಗೆ ಹಾಕ್ತಕ್ಕಂತಹದ್ದು ಭತ್ತ. ಇನ್ನು ಉಳಿದಾಗೆ ನೀವು ಕಡಿಮೆ ಕಡಿಮೆ ಹಾಕು ಕೂಡ ಒಟ್ಟಾರೆ ಒಂದು ಅದು ತುಂಬಬೇಕು. ಅದಾದ ನಂತರ ನಿಮ್ಮ ಮನೇಲಿ ಎಷ್ಟಿದಷ್ಟು ಬಂಗಾರವನ್ನ ಅದರ ಮೇಲೆ ಹಾಕ್ತಕ್ಕಂತಹದ್ದು ಮಡಕೆಗೆ. ನಂತರ ಕೆಂಪು ವಸ್ತ್ರವನ್ನ ಅದಕ್ಕೆ ಕಟ್ಟಿ ಅದರ ಮೇಲೆ ಮುಚ್ಚಳವನ್ನು ಇಡ್ತಕ್ಕಂತಹದ್ದು. ಅದರ ಮೇಲೆ ಮೃಣ್ಮಯಮ್ಮ ಅಂತ ಹೇಳ್ತಾನೆ. ಮೃಣ್ಮಯಮ್ಮ ಅಂತಂದ್ರೆ ಮಣ್ಣಿನ ದೀಪವನ್ನು ಇಡ್ತಕ್ಕಂತಹದ್ದು. ಅದನ್ನ ಮೂರು ಬತ್ತಿ ತಗೊಂಡು ತ್ರಿವರ್ತಿ ಸಾಧ್ಯ ಸಂಯುಕ್ತಮ್ ಅಂತ ಹೇಳ್ತಾನೆ. ತ್ರಿವರ್ತಿ ಅಂತಂದ್ರೆ ಮೂರು ಬತ್ತಿಗಳನ್ನ ನೀವು ಲೇಪನ ಮಾಡಿದಾಗ ಅದು ಒಂದಾಗತ್ತೆ. ಅಂತಹ ಬತ್ತಿಯನ್ನ ಇಟ್ಟು ಇವತ್ತು ನೀವು ತುಪ್ಪದ ದೀಪವನ್ನ ಹಿಡತಕ್ಕಂತಹದ್ದು. ಪದ್ಮಾವತಿ ದೇವಿಯನ್ನ ಸ್ಮರಣೆ ಮಾಡಿಯೇ ತೀರಬೇಕು ಈ ದಿವಸ.
ಅಕ್ಷಯ ತೃತೀಯ ದಿವಸ. ಅದಕ್ಕಾಗಿ ಅಂತಹ ಅಕ್ಷಯ ತೃತೀಯಂದು ಓಂ ಶ್ರೀ ಪದ್ಮಾವತಿ ಸಮೇತ ಶ್ರೀ ಶ್ರೀನಿವಾಸ ಪರಬ್ರಹ್ಮಣೇ ನಮಃ, ಓಂ ಶ್ರೀ ಪದ್ಮಾವತಿ ಸಮೇತ ಶ್ರೀ ಶ್ರೀನಿವಾಸ ಪರಬ್ರಹ್ಮಣೇ ನಮಃ ಈ ಮಂತ್ರವನ್ನ ಹೇಳುವಂಥದ್ದು ಈ ಅಕ್ಷಯ ತೃತೀಯದಂದು ನೀವು ಮಾಡಿಕೊಳ್ಳತಕ್ಕಂತಹದ್ದು. ಇನ್ನು ಸಾಧ್ಯವಾದರೆ ನೈವೇದ್ಯಾದಿಗಳನ್ನು ಮಾಡ್ತಾ, ಪಂಚಭಕ್ಷ ನೈವೇದ್ಯವನ್ನು ಮಾಡ್ತಾ, ನಂತರ ಯಾವ ಹೆಣ್ಣು ಮಗಳಿಗೆ ಮದುವೆ ಆಗಬೇಕೋ ಆ ಹೆಣ್ಣು ಮಗಳು ನಾವೆಲ್ಲಿಟ್ಟಿದ್ದೀವಿ ಆ ಒಂದು ಮಡಕೆಗೆ ಸಂಬಂಧಪಟ್ಟ ಕಳಶವನ್ನ ಅದರ ಮುಂದೆ ಮಲಗತಕ್ಕಂತಹ ರಾತ್ರಿ. ನೆಕ್ಸ್ಟ್ ಎರಡನೇ ದಿನ ಅದನ್ನ ವಿಸರ್ಜನೆ ಮಾಡ್ತಕ್ಕಂತಹ ಪದ್ಧತಿ ನಿಮಗೆಲ್ಲ ಗೊತ್ತಿರುತ್ತೆ. ಅದೆಲ್ಲ ಕೂಡ ತೆಗೆದುಕೊಳ್ತಾ ನವಧಾನ್ಯಗಳನ್ನ ಹರಿಯೋ ನೀರಿಗೆ ಸ್ವಲ್ಪ ಹಾಕ್ತಕ್ಕಂತಹದ್ದು, ನೆನೆಸಿಬಿಟ್ಟು ಹಸುಗಳಿಗೆ ಕೊಡ್ತಾ ಬರ್ತಕ್ಕಂಥದ್ದು ಒಂದು ವಾರದ ಕಾಲ. ಅದರಲ್ಲಿರ್ತಕ್ಕಂತಹ ನವಧಾನ್ಯವನ್ನ ಏನಾದರೂ ಕೂಡ ಒಂಬತ್ತು ದಿನಗಳ ಪರ್ಯಂತ, ಅದೇ ಪೂರ್ಣ ಸಂಖ್ಯೆ ಆಕ್ಚುಲಿ ಮನುಷ್ಯನ ಏಳಿಗೆಗಳೆಲ್ಲ ಇರ್ತಕ್ಕಂಥದ್ದು ಏಳು ದಿನ ಆದ್ರೆ ಇನ್ನು ಎರಡು ದಿನ ನಿಮಗೆ ಗ್ರೇಸ್ ಹೆಂಗ್ ಕೊಡ್ತಾನೆ ಅಂತಂದ್ರೆ ಉತ್ತಮೋತ್ತಮವಾಗಿರ್ತಕ್ಕಂಥ ಏನು ಪಡೆದುಕೊಳ್ಬೇಕಾದ್ರೂ ಒಂದು ಕಳ್ಕೊಳ್ತಕ್ಕಂಥದ್ದು, ಮತ್ತೊಂದನ್ನ ಪಡ್ಕೊಳ್ತಕ್ಕಂಥ ಪದ್ಧತಿ ಇರುತ್ತೆ. ಅದಕ್ಕಾಗಿ ಒಂಬತ್ತು ದಿನಗಳ ಕಾಲ ತಾವು ಏನಾದ್ರೂ ಅದರ ಒಳಗಡೆ ಹಾಕಿರ್ತಕ್ಕಂಥ ಅಷ್ಟೂ ನವಧಾನ್ಯಗಳನ್ನ ಒಂದಷ್ಟನ್ನ ನೀರಿಗೆ ಹಾಕಿ ಇನ್ನು ಉಳಿದದ್ದನ್ನ ನೀವು ನೆನೆಸ್ತಾ ಇವತ್ತು ರಾತ್ರಿ ನೆನೆಸುವಂಥದ್ದು, ನಾಳೆ ಬೆಳಿಗ್ಗೆ ಒಂದಷ್ಟು ಹಸುಗೆ ಕೊಡ್ತಕ್ಕ, ಅದ್ರ ಜೊತೆಗೆ ಬೆಲ್ಲ ಸೇರಿಸಿ ಹಸುಗೆ ಕೊಡ್ತಕ್ಕಂತಹ ಕೆಲಸವನ್ನ ಒಂಬತ್ತು ದಿನಗಳ ಪರ್ಯಂತ ಮಾಡ್ತಾ ಬನ್ನಿ. ನೀವೇನೇನು ಯೋಚನೆ ಮಾಡಿದ್ರೆ ಮಗಳ ಮದುವೆಯಿಂದ ಹಿಡಿದು, ಮಗನ ಜಾಬಿಂದ ಹಿಡಿದು, ನೀವು ಮಾಡೋ ಬಿಸ್ನೆಸ್ ಇಂದ ಹಿಡಿದು ಇವೆಲ್ಲವೂ ಕೂಡ ನಿಮಗೆ ಎಲ್ಲೆಲ್ಲಿ ಅನಾನುಕೂಲ ಆಗ್ತಾ ಇತ್ತೋ ಅಲ್ಲಿ ಅನುಕೂಲವಾಗ್ತಕ್ಕಂತಹದ್ದು ನನ್ನ ಪ್ರೀತಿಯ ಬಂಧುಗಳೇ. ಬಹಳ ಮುಖ್ಯವಾಗಿರತಕ್ಕಂತಹದ್ದು ಈ ಒಂದು ಅಕ್ಷಯ ತೃತೀಯ ನಮಗೆ ತೋರಿಸ್ಕೊಡ್ತಕ್ಕಂಥದ್ದು ಅಭಿವೃದ್ಧಿಯ ದಿನ, ಸಮೃದ್ಧಿಯ ದಿನ. ಅದಕ್ಕಾಗಿ ಇನ್ನು ನೀವು ದಾನವನ್ನ ಮಾಡಬಹುದು. ಏನು? ಬಂಗಾರವನ್ನ ನೀವು ದಾನ ಮಾಡ್ತೀರೋ ತೆಗೆದುಕೊಳ್ತಕ್ಕಂಥದ್ದಾದ್ರೆ ಬಹಳ ಕಷ್ಟ ಇರ್ತಕ್ಕಂಥದ್ದು. ಅದೇ ನೀವು ಅಧಿಕಸ್ಯ ಅಧಿಕ ಫಲಂ, ಯಾರಿಗಾದ್ರೂ ಸರಿನೇ ನಿಮ್ಮ ಪ್ರೀತಿ ಪಾತ್ರರಿಗೆ ಅಥವಾ ನಿಮ್ಮ ಕುಟುಂಬದವರಿಗೆ, ನಿಮ್ಮ ಸ್ನೇಹಿತರಿಗೆ ಒಂದು ಗ್ರಾಮ್ ಎರಡು ಗ್ರಾಮ್ ಎಷ್ಟು ಸಾಧ್ಯ ಆಗುತ್ತೆ ನಿಮ್ಮ ಶಕ್ತ್ಯಾನುಸಾರ ದಾನ ಮಾಡಿ ನೋಡಿ ಅಕ್ಷಯ ತೃತೀಯ ದಿವಸ. ಬಹುಶಃ ನೀವು ಇದೇ ವರ್ಷದಲ್ಲೇ ಅದರ ಟೆನ್ ಟೈಮ್ಸ್ ನಾನು ಹೇಳ್ತಾ ಇದ್ದೇನಲ್ಲ, ಅದರ ಟೆನ್ ಟೈಮ್ಸ್ ಬಂಗಾರ ಮಾತ್ರವಲ್ಲ, ಅಂತಹ ಬಂಗಾರದ ದಿನಗಳು ಕೂಡ ನಿಮಗೆ ಪ್ರವೇಶವಾಗ್ತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ ಬರೆದಿಟ್ಟುಕೊಳ್ಳಿ ಆಗಿರತಕ್ಕಂಥದ್ದು ಶಾಸ್ತ್ರ ಪ್ರಮಾಣ. ಅದಕ್ಕಾಗಿ ಯಾವತ್ತೋ ಮಕ್ಕಳಿಗೆ ಸಂಬಂಧಪಟ್ಟ ತಂದೆ ಏನು ಮಾಡಿರ್ತಾನೋ ಗೊತ್ತಿಲ್ಲ, ಅಥವಾ ಮಕ್ಕಳೇ ತಂದೆಗೆ ಏನು ದ್ರೋಹ ಮಾಡಿರ್ತಾರೋ ಗೊತ್ತಿಲ್ಲ. ಈ ದಿವಸ ಮಾಡತಕ್ಕಂಥ ಈ ಪೂಜೆ ಇದೆಯಲ್ಲ, ಪದ್ಮಾವತ ಸಮೇತ ಆ ಶ್ರೀನಿವಾಸನ ಪ್ರಾರ್ಥನೆ ಮಾಡೋದಿದೆಯಲ್ಲ, ನಾನು ಆಗಲೇ ಹೇಳಿದೆ ಆ ಹೆಣ್ಣು ಮಕ್ಕಳ ಋತುಸ್ರಾವವನ್ನ ಕುಡಿಸ್ತಾರೆ ಅಂತ. ಆ ಋತುಸ್ರಾವ ಕುಡಿಸ್ತಾನಂತೆ ಅಲ್ಲಿ. ಸರಿ, ನಾವೇನಾದ್ರೂ ಅಕ್ಷಯ ತೃತೀಯ ದಿವಸ ಈ ಪೂಜೆ ಮಾಡಿದ್ರೆ, ನಾವೇನಾದ್ರೂ ಈ ಅಕ್ಷಯ ತೃತೀಯ ದಿವಸ ಹಾಸಿಗೆ ದಾನ ಮಾಡಿದ್ರೆ, ನಾವೇನಾದ್ರೂ ಈ ಒಂದು ಅಕ್ಷಯ ತೃತೀಯ ದಿವಸ ಏನಾದ್ರೂ ನೀರು ದಾನ ಮಾಡಿದ್ರೆ ಎಕ್ಸ್ಕ್ಯೂಸ್ ಅದಿಲ್ಲ ನಮಗೆ.
ಅದಿಲ್ಲ ನಮಗೆ. ಅಂದ್ರೆ ಒಟ್ಟಾರೆಯಾಗಿ ನರಕಕ್ಕೆ ಸಂಬಂಧಪಟ್ಟ ಶಿಕ್ಷೆಗಳು ಏನಿರುತ್ತಾವೋ, ನರಕ ಸ್ವರ್ಗ ಇಷ್ಟೇನೆ. ಇಲ್ಲಿ ನಾವೇನಾದ್ರೂ ತಪ್ಪು ಮಾಡಿದ ಶಿಕ್ಷೆಗಳಿದಾವಲ್ಲ ನಮಗೆ, ಕೋರ್ಟ್ ಇದೆಯಲ್ಲ, ಸ್ಟೇಷನ್ ಇದೆಯಲ್ಲ, ಯಾವ ಯಾವ ತಪ್ಪಿಗೆ ಯಾವ ಯಾವ ಶಿಕ್ಷೆಗಳಿಲ್ಲಿದಾವೋ ಹಾಗೆಯೇ ಅಲ್ಲಿ ಕೂಡ ಆತ್ಮಕ್ಕೂ ಕೂಡ ಇರ್ತಕ್ಕಂಥದ್ದು. ಈ ಒಂದು ಸ್ಥೂಲ ಶರೀರಕ್ಕೆ ಇವೆಲ್ಲ ಇಲ್ಲಿದಾವೆ ಅಂದಮೇಲೆ ನಾವು ಚೆನ್ನಾಗಿ ಅದಕ್ಕೆ ಅರ್ಥ ಮಾಡ್ಕೋಬೇಕು. ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡರೆ ಸೂಕ್ಷ್ಮ ಅಂಡ್ ಸ್ಥೂಲ ಇವೆರಡನ್ನು ಕೂಡ ಪರಿಗಣಿಸಿದಾಗ ಈ ಸ್ಥೂಲ ಶರೀರಕ್ಕೆ ನೋವಾಗ್ತಕ್ಕಂತಹದ್ದು, ಕಷ್ಟ ಬರ್ತಕ್ಕಂಥದ್ದು, ದುಃಖ ಆಗ್ತಕ್ಕಂತಹದ್ದು, ಬೇಸರ ಆಗ್ತಕ್ಕಂಥದ್ದು, ಅವಮಾನ ಆಗ್ತಕ್ಕಂಥದ್ದು, ಅಪಮಾನ ಆಗ್ತಾ ಇವೆಲ್ಲವೂ ಏನಿದಾವೋ ಇದೇ ರೀತಿನೇ ಆ ಒಂದು ಸೂಕ್ಷ್ಮ ಶರೀರಕ್ಕೂ ಅಲ್ಲಿ ಇರುತ್ತೆ. ಇಲ್ಲಿ ನೀವೇನ್ ಮಾಡಿದಿರಿ, ಒಂದು ಮಾತಿದೆಯಲ್ಲ, ಮಾಡಿದ್ದುಣ್ಣೋ ಮಹಾರಾಯ ಅಂತ ಕೇಳ್ತಿರ್ತೀವಲ್ಲ. ಹಾಗಾಗಿ ಈ ಅಕ್ಷಯ ತೃತೀಯ ನಿಮಗೆ ಎಚ್ಚರಿಸಿ ಎಚ್ಚರಿಸಿ ಬಡಿದೆಬ್ಬಿಸಿ ನಿಮಗೆ ಹೇಳ್ತಾ ಇದೆ ಏನು ಮಾಡಿಕೊಳ್ಳಬೇಕು ಅಂತ. ಪ್ರಾತಃ ಕಾಲದಲ್ಲಿ ನೀವು ಎದ್ದು ಸ್ನಾನ ಸಂಧ್ಯಾವಂದನಾದಿಗಳನ್ನು ಮಾಡಿಕೊಳ್ಳುತ್ತಾ ಈಗ ನಾನು ಹೇಳಿರ್ತಕ್ಕಂಥ ಈ ಮಡಕೆ ಪ್ರಯೋಗವನ್ನ ಅಕ್ಷಯ ತೃತೀಯ ದಿವಸ ನೀವು ಮಾಡಿಕೊಂಡಾಗ ವೈಭವಿ ಯೋಗ, ಇನ್ನು ವೈಭವಿ ಅಂತ ನಾನು ಹೇಳಬೇಕಾಗಿಲ್ಲ, ಅಷ್ಟ ಐಶ್ವರ್ಯಗಳು ಆ ಯೋಗದಲ್ಲಿದೆ. ವೈಭವಿ ಯೋಗದಲ್ಲಿರ್ತಕ್ಕಂತಹದ್ದು ಶೋಭನ ಯೋಗ ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು. ನಿಮಗೆಲ್ಲೂ ಕೂಡ ಈ ಆಘಾತಗಳಾಗಲಿ ಅಥವಾ ಎಲ್ಲೋ ಮನಸ್ಸಿಗೆ ಕಿರಿಕಿರಿ ತರ್ತಕ್ಕಂತಹದ್ದಾಗಲಿ ಯಾವೂ ಕಾಣಿಸ್ಕೊಳ್ಳೋದಿಲ್ಲ ಈ ಮುಹೂರ್ತದಲ್ಲಿ. ಗಜಕೇಸರಿ ಯೋಗದಲ್ಲಿ ಯಾವ ಯಾವ ಯೋಗಗಳು ನಾವು ಬೈ ಬರ್ತಾ ಆದಾಗ ಇರೋದಿಲ್ವೋ ಅಷ್ಟು ಯೋಗಗಳು ಯಾಡಾಗ್ತವೆ. ಈ ಒಂದು ಅಕ್ಷಯ ತೃತೀಯ ದಿವಸ ನೀವೇ ಸಂಪನ್ನವಾಗಿ ಈ ಪೂಜೆಯನ್ನ ಮಾಡಿದ್ದೆ ಆದ್ರೆ ಒಂದು ನೂರ ಎಂಟು ಸಲ, ಇನ್ನು ನನಗೆ ಸಮಯವಿದೆ, ಒಂದು ಸಾವಿರ ಸಲ ಹೇಳ್ತೇನೆ ಅಂತಕ್ಕಂತಹದ್ದು. ಓಂ ಶ್ರೀ ಪದ್ಮಾವತಿ ಸಮೇತ ಶ್ರೀ ಶ್ರೀನಿವಾಸ ಪರಬ್ರಹ್ಮಣೇ ನಮಃ. ಅದರಲ್ಲೂ ಕೂಡ ಒಂದು ಪುಸ್ತಕ ಪೆನ್ ತೆಗೆದುಕೊಂಡು ಬರೀತಕ್ಕಂತಹದ್ದೇ ಆದ್ರೆ ನೀವು ಒಂದು ಲಕ್ಷ ಸಲ ಜಪ ಮಾಡಿದ ಫಲ ಸಿಗುತ್ತಂತೆ. ನೀವು ಬರೆದಿದ್ದೆ ಆದ್ರೆ, ನೂರ ಎಂಟು ಸಲ ಬರೆದದ್ದೇ ಆದ್ರೆ ಆ ಪುಸ್ತಕವನ್ನು ಅಲ್ಲಿಟ್ಟು ಪೂಜೆ ಮಾಡ್ತಕ್ಕಂತಹದ್ದು ಅಕ್ಷಯ ತೃತೀಯ ದಿವಸ ಹೇಳ್ತಾ ಬರ್ತಾನೆ. ಇದನ್ನ ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ನನ್ನ ಪ್ರೀತಿ ಬಂಧುಗಳ, ಬಂಗಾರವನ್ನ ಮಹಾಲಕ್ಷ್ಮಿ ನೋಡಿ ಅವನ ಸಹೋದರ ಪಟ್ಟವನ್ನ ಅಲಂಕರಿಸ್ತಾನೆ. ಯಾರು? ಚಂದ್ರ. ಆ ಚಂದ್ರ ಅಧಿಕಾರವನ್ನ ವಹಿಸ್ಕೊಳ್ತಕ್ಕಂತಹದ್ದು ಈ ಮಿನಿಸ್ಟರ್ ಪ್ರಮಾಣವಚನ ಮಾಡ್ತಾರಲ್ಲ, ಹಾಗೆ ಚಂದ್ರ ಅವನಿಗೆ ಸಂಬಂಧಪಟ್ಟಾಗಿರ್ತಕ್ಕಂಥ ಹದಿನಾರು ಕಲೆಗಳಿರ್ತಕ್ಕಂತಹದ್ದು ಏನಿದೆಯೋ ಚಂದ್ರದೇವ ಪಟ್ಟವನ್ನು ಅಲಂಕರಿಸುವಾಗ ಮಹಾಲಕ್ಷ್ಮಿ ಅವನಿಗೆ ಬಂಗಾರವನ್ನ ದಾನ ಮಾಡ್ತಾಳೆ. ಅದನ್ನು ನೀವು ಮಾಡ್ಬೋದು. ಅದು ಮಹಾಲಕ್ಷ್ಮಿ ಇರ್ತಕ್ಕಂತಹದ್ದು ಅದೇ ದಿನ ಮಾಡುತ್ತಾಳೆ. ಅದಕ್ಕಾಗಿ ಹಾಗೆ ನೀವು ನಿಮ್ಮ ಪ್ರೀತಿ ಪಾತ್ರರೋ, ನಿಮ್ಮ ಅಣ್ಣ ತಮ್ಮಂದರಿಗೋ, ನಿಮಗೆ ಸಂಬಂಧಪಟ್ಟ ಅಕ್ಕ ತಂಗಿರಿಗೋ ಬೇಕಾದ್ರೆ ದಾನವನ್ನ ಮಾಡಿಕೊಳ್ಳಿ. ದಯವಿಟ್ಟು ಮನೆಗೆ ಈ ದಿವಸ ಬಂಗಾರ ಪ್ರವೇಶ ಕೂಡದು. ನನ್ನ ಮಾತು ಸ್ವಲ್ಪ ಕಹಿ ಅನ್ಸುತ್ತೆ ನಿಮಗೆ, ಏನು ಗುರುಗಳೆಲ್ಲರೂ ತೆಗೆದುಕೊಳ್ತಾರೆ ಬಂಗಾರ, ನಮಗೆ ಯಾಕೆ ಹಿಂಗೆ ಹೇಳ್ಬಿಟ್ರು ಅಂತ ಅನಿಸುತ್ತೆ ನಿಮಗೆ.
ಅದಕ್ಕಾಗಿ ಸತ್ಯ ಸ್ವಲ್ಪ ಕಹಿನೇ ಇರುತ್ತೆ, ಅದಾದ ನಂತರ ನಿಮಗೆ ಅದರ ಪ್ರತಿಫಲ ಸಿಗುವಂಥದ್ದು ಗೊತ್ತಿರುತ್ತೆ. ಅದಕ್ಕಾಗಿ ಇದು ಶಾಸ್ತ್ರ ಪ್ರಮಾಣ ವಚನ ಆಗಿರತಕ್ಕಂತಹದ್ದು ನನ್ನ ಬಂಧುಗಳೇ. ಅದಕ್ಕಾಗಿ ದಾನಕ್ಕೆ ಪರಮಶ್ರೇಷ್ಠವನ್ನ ಮತ್ತು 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 ಹೇಳಿದ್ದಾನೆ. ಅದಕ್ಕಾಗಿ ಈ ದಿನ ಅಂತಹ ಸತ್ಯಯುಗ ಪ್ರಾರಂಭವಾದ ದಿನಲೂ ದಿನವೂ ಅಂತ ಕೂಡ ಹೇಳುತ್ತಾನೆ. ಅಂತ ಅದ್ಭುತವಾಗಿರ್ತಕ್ಕಂತಹ ದಿನ ಇದಾಗಿದೆ. ಅದಕ್ಕೆ ನಿಮ್ಮಲ್ಲಿ ನನ್ನ ಕಳಕಳಿಯ ಮನವಿ ಇಷ್ಟೇನೆ, ದಾನಕ್ಕೆ ಮಹತ್ವವನ್ನು ಕೊಡ್ತಕ್ಕಂತಹದ್ದನ್ನ ಮಾಡ್ಕೊಳ್ಳುತ್ತಾ ಬನ್ನಿ. ಅತ್ಯಂತ ಪ್ರೀತಿ ಪಾತ್ರಗೆ ಮನೆಗೆ ಕರೆದು ಸ್ವಲ್ಪ ಏನಾದರೂ ಭೋಜನಾದಿಗಳನ್ನ ಮಾಡಿಸ್ತಕ್ಕಂತಹದ್ದನ್ನ ಮಾಡಿಕೊಳ್ಳಿ. ದೇವಾಲಯಕ್ಕೆ ಹೋಗ್ತಕ್ಕಂಥ ಒಂದು ಸೇವೆಯನ್ನ ಮಾಡೋದನ್ನ ಮಾಡ್ಕೊಳ್ಳಿ. ಒಟ್ಟಾರೆ ಈ ದಿವಸ ನೀವೇನ್ ಮಾಡ್ತೀರೋ ಡೈರಿಯಲ್ಲಿ ಬರೆದಿಡಿ, ನಾನು ಹೀಗಾಗ್ಬೇಕು ಅಂತ, ಈಗ ನನ್ನ ಬೆಳವಣಿಗೆ ಹೀಗಾಗ್ಬೇಕು ಅಂತ, good health and wealth, second one, third, fourth ಏನ್ ನೀವು ಬರ್ದಿರ್ತೀರೋ ಅದೇ ರೀತಿಯಾಗಿನೇ ಇವತ್ತು ನೀವು ಏನು ಆಲೋಚನೆ ಮಾಡ್ತೀರೋ ಒಟ್ಟಾರೆಯಾಗಿ ಆ ಯೋಗಗಳು ನಿಮಗೆ ಪ್ರವೇಶವಾಗ್ತವೆ. ಆ ಯೋಗಗಳೊಂದಿಗೆ ನಿಮ್ಮ ಜೀವನ ಸಾಂಗೋಪಾಂಗವಾಗಿರುತ್ತೆ. ಇದನ್ನು ಬಿಟ್ಟು ನೀವು ಇನ್ನೇನು ಮಾಡಿದ್ರು ಕೂಡ ಬಂಗಾರಕ್ಕೆ ಅಷ್ಟು ಒತ್ತು ಕೊಡತಕ್ಕಂತಹದ್ದಾಗಲಿ, ಬಂಗಾರ ಮನೆಗೆ ಬರೋದಾಗಲಿ ಅಷ್ಟು ಸಮಂಜಸವಲ್ಲ ಈ ಅಕ್ಷಯ ತೃತೀಯದ ದಿನ. ಯಾಕಂದ್ರೆ ವೇದವ್ಯಾಸರು ಕೂಡ ನೋಡಿ ಆ ದಿನವೇ ಗಣಪತಿಯನ್ನ ಕೂರಿಸಿಕೊಂಡು ಮಹಾಭಾರತವನ್ನ ರಚಿಸಿರ್ತಕ್ಕಂತಹದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಎಲ್ಲಿ ಎಷ್ಟೊಂದು ಅವತಾರಗಳು, ಅನ್ನಪೂರ್ಣೇಶ್ವರಿ ಅವತಾರ ಅದು ಕೂಡ ಇದೇ ದಿನಾನೇ. ಅನ್ನಪೂರ್ಣೇಶ್ವರಿ, ಅನ್ನ ಅನ್ನಂಬದ ಸತ್ಯಂಶದ ಏನ್ ನಾವು ಹೇಳ್ತೀವೋ ಇವೆಲ್ಲವೂ ಕೂಡ ಪರಿಪೂರ್ಣವಾಗಿರ್ತಕ್ಕ ಫಲಗಳು ಕೊಡ್ತಕ್ಕಂತಹ ದಿನ ಆಗಿರುತ್ತೆ. ಅದಕ್ಕಾಗಿ ಸಾಧ್ಯವಾದಷ್ಟು ನೀವೇನು ಮಾಡಿಕೊಳ್ತೀರೋ ಅಂತಹ ದಿನದಲ್ಲಿ ಇನ್ನು ರೈತರು ಈ ದಿವಸ ಸಾಧ್ಯ ಆದ್ರೆ ಕೊನೆ ಪಕ್ಷ ನಿಮ್ಮ ಮನೆಯಲ್ಲಿ ಒಂದು ಪಾಟ್ ಇಟ್ಟು ಆ ಪಾಟ್ ಒಳಗಡೆ ಅರಿಶಿನ ಕೊಂಬನ್ನ ಅದ್ರೊಳಗಡೆ ಇಡ್ತಕ್ಕಂಥದ್ದನ್ನು ದಯವಿಟ್ಟು ಮಾಡಿ. ಇದು ಬಂಗಾರ, ಬಂಗಾರಕ್ಕೆ ಸಂಬಂಧಪಟ್ಟಾಗಿರ್ತಕ್ಕಂತಹದ್ದು ಆ ಅರಿಶಿನ ಕೊಂಬಾಗಿರುತ್ತೆ. ಆ ಅರಿಶಿನ ಕೊಂಬನ್ನ ನೆಡತಕ್ಕಂತಹದ್ದು, ಅದು ಮೊಳಕೆ ಬರ್ತಕ್ಕಂಥದ್ದು, ಗಿಡವಾಗ್ತಕ್ಕಂಥದ್ದೆಲ್ಲ ಇದು ನಿಮಗೆ ಶುಭ ಸೂಚನೆ ಕೊಡತಕ್ಕಂತಹದ್ದು. ಬಂಗಾರ ನಿಮ್ಮ ಮನೆಗೆ ಬರ್ತಕ್ಕಂತಹದ್ದು, ಬಂಗಾರದ ಬದುಕನ್ನ ನಮ್ಮ ಮನೆಗೆ welcome ಮಾಡಿಕೊಡ್ತಕ್ಕಂತಹದ್ದು, ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಮಕ್ಕಳಿಗೆ ಇದನ್ನ ನಾವು ಕೊಡ್ತಕ್ಕಂತಹದ್ದು. ಇನ್ನು ಪಂಚಫಲಗಳನ್ನ ದಾನ ಮಾಡ್ತಕ್ಕಂತಹದ್ದು. ಯಾರಾದ್ರೂ ಈ ಆಸ್ಪತ್ರೆಗಳು ತುಂಬಾ ವಿಲಿ ವಿಲಿ ಅಂತ ಒದ್ದಾಟ ಮಾಡ್ತಿರ್ತಾರಲ್ಲ, ಪಾಪ ಅವರಿಗೆ ಯಾರು ಇರೋದಿಲ್ಲ, ಹಿಂದು ಮುಂದೆ ಯಾರು ಇರೋದಿಲ್ಲ, ಅಂಥವರಿಗೆ ಸಾಧ್ಯವಾದಷ್ಟು ಈ ಮೆಡಿಸಿನ್ ಕೊಡಿಸ್ಕೊಡಿ. ಅದರ ಜೊತೆಗೆ ಪಂಚಫಲಗಳು ಕೊಡಿ. ಪಂಚಫಲಗಳು ಐದು ತರದ ಹಣ್ಣನ್ನ ಈ ದಿವಸ ಕೊಡ್ತೀನಿ ಅಂತಂದ್ರೆ ಗೊತ್ತಿಲ್ಲ, ನೀವು ಹಿಂದಿನ ಜನ್ಮದಲ್ಲಿ ಏನೇನ್ ಮಾಡಿದ್ರೋ ಗೊತ್ತಿಲ್ಲ, ಮುಂದೆ ಏನ್ ಮಾಡ್ತೀರೋ ಗೊತ್ತಿಲ್ಲ, ಅದೆಲ್ಲದಕ್ಕೂ ಎಕ್ಸ್ಕ್ಯೂಸ್ ಇದೆ ಈ ಒಂದು ಅಕ್ಷಯ ತೃತೀಯದ ದಿನ. ನೀವೇನಾದ್ರೂ ಮಾಡ್ಕೊಳ್ಬೇಕು ಅಂತಂದ್ರೆ ಇಂತಹದ್ದನ್ನೇ ಮಾಡ್ತಾ ಬನ್ನಿ. ಇನ್ನು ಹುಡುಕಿ ನಿಮ್ಗೆ ಏನ್ ಸಿಗ್ತಾವೋ ಈ ತರಹದ್ದನ್ನ ಮಾಡಿ ಒಂದು ಗಿಡ ನೆಟ್ಟರು ಕೂಡ ಬಹುಶಃ ಪ್ರಕೃತಿ ಮಾತೆ ಯಾವ ಜೀವಂಚ ಕಾಲ ಕೂಡ ನಿಮಗೆ ಆಶೀರ್ವಾದಿಸ್ತಾಳಂತೆ. ಒಂದು ಹಸುವಿಗೆ ಇವತ್ತು ಗ್ರಾಸವನ್ನ ಕೊಡ್ತೀನಿ ಅಂತಂದ್ರೆ ಮೂವತ್ತು ಮೂರು ಕೋಟಿ ದೇವತೆಗಳನ್ನ ಆರಾಧನೆ ಮಾಡಿದ ಪುಣ್ಯವನ್ನೇ ನಿಮ್ಮ ಅಕೌಂಟಿಗೆ ಹಾಕ್ತಾರಂತೆ. ಯಾರಿಗಾದ್ರೂ ಇದು ಸಹ ಮೊಸರು ತುಂಬಾ ಕಡು ಬಡವರಿಗೆ ಮೊಸರನ್ನ ಏನಾದ್ರು ಕೊಟ್ಟು ಬಿಡ್ತೀನಿ ಅಂತಂದ್ರೆ ನಿಮ್ಮ ಜೀವಮಾನದಲ್ಲಿ ಅವಮಾನಗಳಾಗೋದಿಲ್ವಂತೆ. ಈ ದಿವಸ ಮಾಡಿದ್ರೆ ನಿಮ್ಮ ಜೀವಮಾನದಲ್ಲಿ ಅವಮಾನಗಳಾಗೋದಿಲ್ವಂತೆ. ಅದಕ್ಕಾಗಿ ಇದೊಂದು ಎಕ್ಸಾಮ್ ದಿನ ಅಂತ ಅಂದ್ಕೊಳ್ಳಿ, ಇಷ್ಟನ್ನ ಮಾಡಿಕೊಳ್ಳಿ. ನನ್ನ ಪ್ರಕಾರ ಬಂಗಾರವನ್ನ ವರ್ಜ್ಯ ಮಾಡಿಕೊಳ್ಳಿ. ಇನ್ನು ಉಳಿದಾಗಿರ್ತಕ್ಕಂಥ ಕೆಲಸಗಳನ್ನ ನೈಪುಣ್ಯತೆಯಿಂದ ಮಾಡ್ಕೊಳ್ತಾ ಬನ್ನಿ. ಪದ್ಮಾವತ ಶ್ರೀನಿವಾಸರನ್ನ ಆರಾಧನೆ ಮಾಡ್ತಾ ಬನ್ನಿ, ಮನೆ ದೇವರನ್ನ ಸ್ಮರಣೆ ಮಾಡ್ತಾ ಬನ್ನಿ, ಗಣಪತಿಯನ್ನ ಸ್ಮರಣೆ ಮಾಡ್ತಾ ಬನ್ನಿ. ಅಕ್ಷಯ ತೃತೀಯ ಆಚರಣೆ ಮಾಡ್ತಕ್ಕಂತಹ ದಿನ ಈಗಿರಲಿ. ಅದ್ಭುತವಾಗಿರ್ತಕ್ಕಂತಹ, ಅಮೋಘವಾಗಿರ್ತಕ್ಕಂತಹ, ಆಹ್ಲಾದವಾಗಿರ್ತಕ್ಕಂತಹ, ಆನಂದವಾಗಿರ್ತಕ್ಕಂತಹ ಅನುಭೂತಿಯನ್ನ ಜೀವನಕ್ಕೆ ಸಂಬಂಧಪಟ್ಟ ಹಾಗಿದ್ದ ಪ್ರತಿಫಲದ ಬಂಗಾರದ ದಿನಗಳನ್ನ ತಾವು ತಾವು ಮನೆಗೆ welcome ಮಾಡ್ಕೊಳ್ತಾ ಇದ್ದೀರಿ. ಶುಭಂ ಭೂಯಾತ್, ಒಳಿತಾಗ್ಲಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.